ನನಗೆ ಯಾಕೋ ಫಾರ್ the first time ನಿನ್ನ ಟೇಸ್ಟ್ ಬಗ್ಗೆ ಬೇಜಾರಾಗ್ತಿದೆ. ನೀನೆಲ್ಲಿ, ಅವನೆಲ್ಲಿ? ನಿನ್ನ ನಿಜವಾಗ್ಲೂ ಅಷ್ಟೊಂದು ಪ್ರೀತಿಸ್ತಾನ ಅವನು?
ಕೋರ್ಸ್.
ಈಗ ಅವನ ಪ್ರೀತಿನ ಪ್ರೂವ್ ಮಾಡು.
ಈಗೇನು, ಸಿದ್ದು ನನ್ನನ್ನ ಪ್ರೀತಿ ಮಾಡ್ತಿರೋ ವಿಷಯ ಎಲ್ಲರ ಎದುರುಗಡೆ ಪ್ರೂವ್ ಮಾಡ್ಬೇಕು ಅಷ್ಟೇ ತಾನೇ? ಎಲ್ಲರ ಎದುರುಗಡೆ ನಂಗೆ ಪ್ರಪೋಸ್ ಮಾಡು.
What is this nonsense? ಎಲ್ಲರ ಮುಂದೆ ಪ್ರಪೋಸ್ ಮಾಡೋ ಅಂದ್ರೆ ನಾನು ನಿನ್ನ ಕೇರ್ ಮಾಡ್ತೀನಿ ನಿಜ, ಅದನ್ನ ಪ್ರೀತಿ ಅಂತ ಅನ್ಕೋಬೇಡ.
ಜೋ, ನೀನು ತುಂಬ ಕುಡ್ದಿದ್ಯಾ, ಬಾ ನಾನು ಡ್ರಾಪ್ ಮಾಡ್ತೀನಿ.
Sharade Sharade.